Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಕಷ್ಟಗಳನ್ನು ಮೌನವಾಗಿ ದಾಟಬೇಕು, ಪರಿಶ್ರಮ ಸದ್ದಿಲ್ಲದೆ ಸಾಗಬೇಕು, ಸಿಗುವ ಯಶಸ್ಸಿನದು ಜಗತ್ತಿಗೆಲ್ಲ ಕೇಳುವಷ್ಟು ಜೋರಾಗಿರಬೇಕು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಆರನೇ ಅಧ್ಯಾಯ ಆರನೇ ಅಧ್ಯಾಯದ ಮಾಘ ಪುರಾಣವನ್ನು ನಾವು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾನ್ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಈಗ ಆರನೇ ಅಧ್ಯಾಯ ಸುಶೀಲೆಯ ಚರಿತ್ರೆ ಬಗ್ಗೆ ನಾವು ತಿಳ್ಕೊಳ್ಳೋಣ. ಭೋಗಪುರವೆಂಬ ನಗರದಲ್ಲಿ ಸದಾಚಾರವಂತನೂ ದೈವಭಕ್ತನೂ ಆದ ಬ್ರಾಹ್ಮಣ ಒತ್ತವನೊಬ್ಬನು ವಾಸಿಸಿದ ವಾಸ ಮಾಡ್ತಾ ಇದ್ದ. ಆತನಿಗೆ ಸುಂದರ ರೂಪವಾದ ಮಗಳಿದ್ದಳು. ಆಕೆಯ ಹೆಸರು ಸುಶೀಲೆ. ಆಕೆಯ ಶೀಲಾವಂತಳೂ ಬುದ್ಧಿವಂತಳೂ ಆಗಿದ್ದಳು. ಚಿಕ್ಕಂದಿನಿಂದಲೂ ದೈವಭಕ್ತಳಾದ ಈಕೆ ಯಾವುದಾದರೂ ವ್ರತವನ್ನು ಆಚರಿಸಬೇಕೆಂದು ಉದ್ದೇಶ ಮಾಡ್ತಾಳೆ. ಪುರಾಣ ಪಠಣ ಯುಕ್ತ ಸದಾ ತನ್ನ ಜ್ಞಾನವನ್ನು ನೆಲೆ ನಿಲ್ಲಿಸಿ ಕಾಲ ಕಳೆಯುತ್ತಿದ್ದಳು. ಯೌವನದಲ್ಲಿ ಹುಣ್ಣಿಮೆಯ ಚಂದ್ರನನ್ನು ಹೋಲುವ ಮುಖವುಳ್ಳವಳಾಗಿದ್ದಳು. ಈಕೆಯ ಒಳ್ಳೆಯತನ ಮತ್ತು ಗುಣದ ಬಗ್ಗೆ ತಿಳಿದ ಮೃಗಶೃಂಗನು ಆಕೆಯನ್ನು ವಿವಾಹವಾಗಬೇಕೆಂದು ಅಂದ್ಕೊಂಡ. ಒಂದು ದಿನ ಸುಶೀಲೆ ತನ್ನ ಇಬ್ಬರು ಗೆಳತಿಯರೊಂದಿಗೆ ಕಾವೇರಿ ನದಿ ತೀರದಲ್ಲಿ ಸ್ನಾನ ಮಾಡಲು ಹೊರಟಳು. ಆ ಸಮಯಕ್ಕೆ ಪಕ್ಕದ ಕಾಡಿನಿಂದ ಆನೆಯೊಂದು ಗೇಂಕರಿಸುತ್ತಾ ಸ್ನಾನ ಮಾಡುವ ಉದ್ದೇಶದಿಂದ ಬರುತ್ತಿದ್ದ ಆ ಮೂವರು ಕನ್ಯೆಯರ ಬಳಿ ಧಾವಿಸಿ ಬಂದಿತು. ಆ ನಿರೀಕ್ಷಿತ ದಾಳಿಯಿಂದಾಗಿ ಹೆದರಿದ ಕನ್ಯೆಯರು ಓಡತೊಡಗಿದರು. ಆದಿ ಮಧ್ಯದಲ್ಲಿ ಹಳ್ಳವೊಂದರಲ್ಲಿ ಬಿದ್ದು ಆ ಮೂವರು ಪ್ರಾಣ ಬಿಟ್ಟರು. ಈ ವಿಷಯ ಅವರ ತಂದೆ ತಾಯಿಗೆ ತಿಳಿದು ನೋಡಲು ಬರುವ ಹೊತ್ತಿಗೆ ಮೂವರು ಮೃತರಾಗಿದ್ದರು. ಈ ಸುದ್ದಿ ಮೃಗಶೃಂಗನಿಗೆ ತಿಳಿಯಿತು. ಆತನು ಆ ಮೂವರು ಮೃತದೇಹಗಳು ನೋಡಲು ಬಂದನು. ಎಲ್ಲಿಲ್ಲದ ದುಃಖ ಉಂಟಾಯಿತು. ಅವರನ್ನು ಹೇಗಾದರೂ ಬದುಕಿಸಬೇಕೆಂಬ ಸಂಕಲ್ಪ ಮಾಡಿ ಅವರ ತಂದೆ ತಾಯಿಗಳಿಗೆ ಆ ಕನ್ಯೆಯರ ಮೃತದೇಹವನ್ನು ಕಾಯುತ್ತಿರುವಂತೆ ಹೇಳಿ ತಾನು ಸಮೀಪದಲ್ಲಿರುವ ಕಾವೇರಿ ನದಿಯಲ್ಲಿ ಎದೆಮಟ್ಟದವರೆಗೆ ನೀರಿನಲ್ಲಿ ಮುಳುಗಿ ಧ್ಯಾನಿಸತೊಡಗಿದ. ಅಷ್ಟರಲ್ಲಿ ಇಡೀ ಅರಣ್ಯವೆಲ್ಲ ಘೇಂಕರಿಸುತ್ತಿದ್ದ ಆ ಆನೆ ನೀರಿನಲ್ಲಿ ಇಳಿದು ತಪಸ್ಸು ಮಾಡುತ್ತಿದ್ದ ಮೃಗಶೃಂಗನ ಬಳಿಗೆ ಬಂದಿತು. ಆದರೂ ಮೃಗಶೃಂಗನು ವಿಚಲಿತನಾಗ ವಿಲಚಿತ ವಿಚಲಿತ ವಿಚಲಿತನಾಗಲ್ಲ, ನಿರ್ಭಯವಾಗಿ ಧ್ಯಾನ ಮಾಡುತ್ತಲೇ ಇದ್ದನು. ಆನೆ ಕೂಡ ಮೃಗಶೃಂಗನ ಎದುರಿಗೆ ನಿಂತು ತದೇಕಚಿತ್ತದಿಂದ ನೋಡತೊಡಗಿತು. ಹಾಗೆಯೇ ಸ್ವಲ್ಪ ಹೊತ್ತು ನಿಂತು ಥಟ್ಟನೆ ತನ್ನ ಸೊಂಡಿಲಿನಿಂದ ಮೃಗಶೃಂಗನನ್ನು ತನ್ನ ಬೆನ್ನ ಮೇಲೆ ಹತ್ತಿಸಿಕೊಂಡಿತು. ಆದರೂ ಆ ಬ್ರಾಹ್ಮಣ ಕುಮಾರನು ಹೆದರಲಿಲ್ಲ. ಇವೆಲ್ಲವೂ ಶುಭ ಸೂಚಕವೆಂದೇ ಭಾವಿಸಿ ನೀರನ್ನು ಮಂತ್ರಿಸಿ ಆನೆಯ ಮೇಲೆ ಪ್ರೋಕ್ಷಿಸಿದನು. ಎರಡು ಕೈಗಳಿಂದ ಅದರ ಮೈದಡವಿದ. ತಕ್ಷಣವೇ ಆ ಆನೆ ತನ್ನ ರೂಪವನ್ನು ಬಿಟ್ಟು ಒಂದು ದೇವತಾರೂಪದಲ್ಲಿ ನಿಂತು ತನಗೆ ಶಾಪ ಶಾಪ ವಿಮೋಚನೆ ಉಂಟು ಮಾಡಿದ ಮೃಗಶೃಂಗನಿಗೆ ನಮಸ್ಕರಿಸಿ ದೇವಲೋಕಕ್ಕೆ ಬರ್ತಾನೆ.
ಕೇಳಿದೆಯಾ ದಿಲೀಪ ಮಹಾರಾಜ, ಆ ಮಾಘಮಾಸ ನದಿ ಸ್ನಾನದ ಫಲದಿಂದಲೇ ಆನೆಗೆ ಶಾಪ ವಿಮೋಚನೆಯಾಗಿ ಹೇಗೆ ನಿಜರೂಪ ಬಂದಿತೋ ಉಳಿದ ವೃತ್ತಾಂತವನ್ನು ಶ್ರದ್ಧೆಯಿಂದ ಇವತ್ತು ಕೇಳುವಂತನಾಗು. ಇಲ್ಲಿಗೆ ಆರನೇ ಅಧ್ಯಾಯ ಮುಗೀತು. ಆರನೇ ಅಧ್ಯಾಯ ನಾವು ನಾಳೆ ಏಳನೇ ಅಧ್ಯಾಯನ ತಿಳ್ಕೊಳ್ಳೋಣ. ಈಗ ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶು ಮಾಘಮಾಸ, ಶುಕ್ಲಪಕ್ಷ, ಶಿಶಿರ ಋತು, ತಿಥಿ ಪುಷ್ಷಷ್ಠಿ, ಬೆಳಗ್ಗೆ ಎರಡು ಏಳು ನಲವತ್ತು ಉಪರಿ ಇವತ್ತು, ಗೊತ್ತಾಯ್ತಾ? ಷಷ್ಠಿ ಆಗೋದ್ಲು ಸಪ್ತಮಿ ಬರುತ್ತೆ ಏಳು ನಲವತ್ತರ ನಂತರ. ನಕ್ಷತ್ರ ಅಶ್ವಿನಿ, ರಾತ್ರಿ ಹನ್ನೆರಡು ನಲವತ್ತಾರು. ಮಳೆ ಶ್ರವಣ ನಾಲ್ಕನೇ ಪಾದ. ರಾಹುಕಾಲ ಮೂರು ಮೂವತ್ತೊಂದರಿಂದ ನಾಲ್ಕು ಗಂಟೆ ಐವತ್ತೆಂಟು ನಿಮಿಷ ತನಕ ಇದೆ. ಗುಳಿಕ ಕಾಲ ಹನ್ನೆರಡು ಮೂವತ್ತೇಳರಿಂದ ಎರಡು ಗಂಟೆ ನಾಲ್ಕು ನಿಮಿಷ ತನಕ ಇದೆ. ಯಮಗಂಟೆ ಕಾಲ ಒಂಬತ್ತು ನಲವತ್ತ್ಮೂರರಿಂದ ಹನ್ನೊಂದು ಗಂಟೆ ಹತ್ತು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಸಬ್ ಮೂಲಕ ನಿಮಗೆ ಶುಭ ಆಶೀರ್ವಾದ ತಿಳಿಸ್ತೀವಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಈ ಮಾಘ ಮಾಸದ ಪುರಾಣವನ್ನು ದಿನ ಎಲ್ಲರೂ ಕೇಳಿ. ನಂತರ ಇದು ಮಾಘ ಮಾಸ ಆಗಿರೋದ್ರಿಂದ ನೀವು ಏನೇ ಮಾಡಿ ಎಲ್ಲರ ಒಂದು ನದಿಗೆ ಹೋಗಿ ಮಾಘ ಮಾಸದ ಒಂದು ಸ್ನಾನ ಮಾಡ್ಕೊಂಬನ್ನಿ. ನೀವು ಕೇಳಿದ ಎಲ್ಲ ನಿಮ್ಮ ಕಷ್ಟಗಳು ಒಡೆದು ಬಗೆಹರಿದು ನಿಮ್ಮ ಕಷ್ಟಗಳೆಲ್ಲ ತೀರತ್ತೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.